ಕಡಲೆಕಾಳು ಬೇಯಕ್ಕೆ ಇಟ್ಕೊಂಡಿದ್ದೀನಿ, ಬೆಳಗ್ಗೆನೇ ನೆನೆಸ್ಕೊಂಡಿದ್ದೆ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊತೀನಿ ಕಡಲೆ ಉಸ್ಲಿ ಮಾಡೋದಕ್ಕೆ. ಸಾಯಂಕಾಲ ದೇವ್ರ ವಿಸರ್ಜನೆ ಮಾಡಬೇಕಲ್ಲ, ನೈವೇದ್ಯಕ್ಕೆ ಮಾಡ್ಕೊತಾ ಇದ್ದೀನಿ. ಕಡಲೆಕಾಳು ಬೇಯಕ್ಕೆ ಇಟ್ಕೊಂಡೆ. ಸಾಯಂಕಾಲ ಗಣೇಶನಿಗೆ ಕಡಲೆ ಉಸ್ಲಿ ಮಾಡಿಬಿಟ್ಟು ನೈವೇದ್ಯ ಮಾಡಿ, ಇವತ್ತು ಸಂಜೆ ಬಿಡಬೇಕಲ್ಲ, ಹಾಗಾಗಿ ಬಿಡುವಾಗ ಸಂಜೆ ಟೈಮು ಕಡಲೆಕಾಳು ಉಸ್ಲಿ ಮಾಡಿ ನೈವೇದ್ಯ ಮಾಡಿಬಿಟ್ಟು ಪೂಜೆ ಮಾಡಿಕೊಂಡು ಬಿಡೋವಂಥದ್ದು. ಈಗ ಹೊಸ್ಲು ಪೂಜೆ ಮಾಡ್ಕೊತಾ ಇದ್ದೀನಿ. ಗಣೇಶನ ಹಬ್ಬದ ದಿವಸ, ಚೌತಿ ದಿವಸ ಸಂಜೆ ಟೈಮು ಮುಸ್ಸಂಜೆ ಟೈಮಲ್ಲಿ ಹೊಸ್ಲು ಒರೆಸಿ ಅರ್ಶಿನ ಕುಂಕುಮ ಇಟ್ಟು, ಹೂವು ಇಟ್ಟು, ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡ್ಕೊಳ್ಳೋ ಅಂಥದ್ದು. ಹೊಸ್ಲಿಗೆ ತೆಂಗಿನಕಾಯಿ ಹೊಡಿತಾರೆ. ಹಳ್ಳಿ ಕಡೆ ಇದನ್ನು ಕಂಪಲ್ಸರಿ ಮಾಡ್ತಾರೆ. ಇಲ್ಲೂ ಮೋಸ್ಟ್ಲಿ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹೊಸ್ಲು ಪೂಜೆ ಮಾಡ್ಕೊತಾ ಇದ್ದೀನಿ. ಗಣೇಶ ಚೌತಿ ದಿವಸ ಹೊಸ್ಲಿಗೆ ಈ ಥರ ಪೂಜೆ ಮಾಡ್ಕೊಳ್ಳೋ ಅಂಥದ್ದು ಹಳ್ಳಿ ಕಡೆ ಒಂದು ವಾಡಿಕೆ ಇದೆ. ನಾನು ಅಷ್ಟೇ, ನಾನು ವರ್ಷ ವರ್ಷ ಇದನ್ನು ಪಾಲಿಸ್ಕೊಂಬಂದಿದ್ದೀನಿ. ಮತ್ತು ಚಂದ್ರನ ನೋಡೋ ಅಂಥದ್ದು, ನೈಟು ಚಂದ್ರನ ನೋಡ್ತಾರೆ ಗಣೇಶ ಚೌತಿ ದಿವಸ. ಎಲ್ಲಿ ಮಳೆ ಹುಯ್ತಿತ್ತಲ್ಲ, ಏನು ಚಂದ್ರನೇ ಕಾಣಲಿಲ್ಲ. ಇವಾಗೆಲ್ಲ ಪೂಜೆ ಮಾಡ್ಕೊಂಡಿದ್ದಾಯಿತು. ಈಗ ಹಣ್ಣು ಕಾಯಿ ಒಡೆದು ಪೂಜೆ ಮಾಡಿಕೊಂಡು ಈಗ ಒಳಗಡೆ ಹೋಗಿ ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ಪೂಜೆ ಮಾಡಿಕೊಂಡು ಕದಲಿಸ್ಬಿಟ್ಟು ಇವತ್ತು ಸಂಜೆನೇ ಬಿಟ್ಬಿಡ್ತೀವಿ. ನಾನು ಒಂದಿನಕ್ಕೆ ಬಿಟ್ಬಿಡ್ತೀವಿ. ಬೆಳಗ್ಗೆ ಕೂರಿಸಿದ್ರೆ ಗಣೇಶನ ಸಂಜೆನೇ ಬಿಟ್ಬಿಡ್ತೀವಿ. ನಾನು ನೈಟೆಲ್ಲ ಯಾವಾಗಲೂ ಇಟ್ಕೊಳಕ್ಕೆ ಹೋಗಿಲ್ಲ, ಯಾಕೆಂದರೆ ಬೆಳಗ್ಗೆಗೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ಬಿಡ್ತಾರೆ. ಹಂಗಾಗಿ ಬೆಳಗ್ಗೆ ಕೂರಿಸಿ ಸಂಜೆನೇ ಬಿಟ್ಕೊಂಡ್ಬಿಡ್ತೀವಿ.
నీకు టైం లేదు, ನನಗಂತೂ ಟೈಮು చాలా ఉందಪ್ಪ. ನೀನು ಸೈನ್ ಕೊಟ್ಬಿಡು.
ಹೊಸ್ಲು ಪೂಜೆ ಮಾಡ್ಕೊಂಡಿದ್ದಾಯಿತು. ಇವಾಗ ಗಣೇಶನಿಗೆ ನೈವೇದ್ಯಕ್ಕೆ ಕಡಲೆ ಉಸ್ಲಿ ಮಾಡ್ಕೋಬೇಕು. ಕಡಲೆ ಉಸ್ಲಿ ಮಾಡ್ಕೋತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕರ್ಬೇವಿನ ಸೊಪ್ಪು ಫ್ರೈ ಆಗ್ತಿದ್ದಂಗೆ ತೆಂಗಿನಕಾಯಿ ತುರಿ ಹಾಕ್ಕೊಂಡು, ತೆಂಗಿನಕಾಯಿನೂ ಅಷ್ಟೇ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಕಾಳು ಬೇಯಿಸಿ ಇಟ್ಕೊಂಡಿದ್ನಲ್ಲ ಕಡಲೆಕಾಳು, ಈಗ ಅದನ್ನು ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೋತೀನಿ. ಸ್ವಲ್ಪ ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಮತ್ತು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಅದು ವೀಡಿಯೋ ಸ್ಕಿಪ್ ಆಗಿದೆ. ಅದು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದು ವೀಡಿಯೋ ಸ್ಕಿಪ್ ಆಗಿದೆ ಅದು. ಮತ್ತು ಕಡಲೆಕಾಳು ಬೇಯಿಸ್ಕೊಂಡಿದ್ನಲ್ಲ, ಈಗ ಕಡಲೆಕಾಳನ್ನು ಸೇರಿಸ್ಕೊತಾ ಇದ್ದೀನಿ.
ಗಣೇಶನಿಗೆ ಕಡಲೆಕಾಳು ಉಸ್ಲಿ ಅಂದರೆ ತುಂಬ ಇಷ್ಟ, ತುಂಬ ಪ್ರಿಯ ಗಣೇಶನಿಗೆ ಕಡಲೆಕಾಳು ಉಸ್ಲಿ. ನಾನು ಸಂಜೆ ವಿಸರ್ಜನೆ ಮಾಡೋ ಟೈಮಲ್ಲಿ ಈ ಕಡಲೆಕಾಳು ಉಸ್ಲಿ ಮಾಡ್ಕೋತೀನಿ. ಮತ್ತು ಅಲ್ಲಿ ವಿಸರ್ಜನೆ ಮಾಡೋಕ್ಕೆ ಹೋಗ್ತಾರಲ್ಲ, ಕೆರೆಗೆ ಬಿಡೋಕ್ಕೆ ಹೋಗ್ತಾರಲ್ಲ, ಅಲ್ಲಿಗೆ ಒಂದು ಬಾಕ್ಸಲ್ಲಿ ಹಾಕಿ ಕೊಟ್ಟು ಕಳಿಸ್ತೀನಿ. ಅಲ್ಲಿ ಗಣೇಶಂಗೆ ಬಿಡೋಕ್ಕೆ ಬರ್ತಾರಲ್ಲ, ಅವ್ರಿಗೂ ಕೊಡ್ತಾರೆ. ಈಗ ಪೂಜೆ ಮಾಡ್ಕೋಬೇಕು. ಇವಾಗ ಕಡಲೆಕಾಳು ನೈವೇದ್ಯಕ್ಕೆ ಇಟ್ಕೊಂಡು ಈಗ ಪೂಜೆ ಮಾಡಿ ರತ್ನೀರು ಮಾಡಿಬಿಟ್ಟು ವಿಸರ್ಜನೆ ಮಾಡಿ ತಗೊಂಡೋಗಿ ಬಿಡೋ ಅಂಥದ್ದು ಕೆರೆಗೆ. ಮಳೆ ಬತ್ತಿತ್ತಲ್ಲ, ಇಲ್ಲೇ ಬಕೆಟಲ್ಲಿ ನೀರಲ್ಲಿ ಇಟ್ಬಿಟ್ಟು ಬಿಟ್ಬಿಡೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆಯವ್ರು ಇಲ್ಲ ಬೇಡ, ನಾವು ಯಾವಾಗಲೂ ಇಲ್ಲಿ ಬಕೆಟಲ್ಲೆಲ್ಲ ಬಿಟ್ಟಿಲ್ಲ, ಬೇಡ ಕೆರೆ ಹತ್ರನೇ ಹೋಗೋಣ ಬನ್ನಿ ಅಂತ. ಮಳೆ ಸ್ವಲ್ಪ ಕಮ್ಮಿ ಆಯ್ತಲ್ಲ, ಆವಾಗ ಮಕ್ಕಳು ನಮ್ಮ ಮನೆಯವರು ಹೋಗಿ ಬಿಟ್ಬಿಟ್ಟು ಬಂದರು. ಈಗ ಪೂಜೆ ಎಲ್ಲ ಮಾಡ್ಕೊಂಡಿದ್ದಾದಮೇಲೆ ವಿಸರ್ಜನೆ ಮಾಡಬೇಕು. ಕೂರಿಸ್ಬೇಕಾದ್ರೆ ಎಷ್ಟು ಸಂಭ್ರಮ ಸಡಗರದಿಂದ ಕೂರಿಸ್ತೀವಿ. ಒಂದು ವಾರದಿಂದನೇ ಖುಷಿ, ಗಣೇಶನ ಕೂರಿಸ್ತೀವಿ, ಮತ್ತು ಹಬ್ಬ ಮಾಡ್ತೀವಿ ಅನ್ನೋದೊಂಥರ ಖುಷಿ ಇರುತ್ತೆ. ಅದು ಬಿಡಬೇಕಾದ್ರೆ ಒಂಥರ. ಮತ್ತು ಪೂಜೆ ಎಲ್ಲ ಆಯಿತು. ಈಗ ರತ್ನೀರು ಮಾಡಿಕೊಂಡು ರತ್ನೀರೆಲ್ಲ ಮಾಡಿ ನಂತರ ಈಗ ಕದ್ಲಿಸ್ಕೊತೀನಿ. ಇವಾಗ ಈಗ ಕದ್ಲಿಸ್ಕೊತಾ ಇದ್ದೀನಿ. ಫಸ್ಟು ದೇವ್ರ ಮೇಲಿಂದ ಒಂದು ಹೂ ತೆಗಿತೀನಿ. ಆ ಕಡೆ ಈ ಕಡೆ ಪ್ಲೇಟ್ಗಳನ್ನೆಲ್ಲ ಸ್ವಲ್ಪ ಜರುಗಿಸ್ಬಿಟ್ಟು ಆಮೇಲೆ ಗಣೇಶನ ಬಲಗಡಿಕಾದಂಗೆ, ಗಣೇಶನಿಗೆ ಬಲಗಡಿಕಾದಂಗೆ 3 ಸತಿ ಈ ಥರ ಜರುಗಿಸ್ಕೊತೀನಿ. ಗೌರಮ್ಮನೂ ಅಷ್ಟೇ ಈ ಥರ ಜರುಗಿಸ್ಕೊಂಡೆ. ಈಗ ಗೌರಮ್ಮನ ಮಾನಸನ ಕೈಲಿ ಕೊಟ್ಟಿದ್ದೀನಿ. ವರ್ಷ ವರ್ಷ ಇದೇ ಥರ ಮಾಡೋದು. ಗೌರಮ್ಮನ ಮಾನಸ ತಟ್ಟೆನಲ್ಲಿ ಬಾಗಿನ ಜೊತೆಗೆ ಗೌರಮ್ಮನ ಕೊಟ್ಟು ಕಳಿಸ್ತೀನಿ. ಮಿತು ಗಣೇಶನ ಎತ್ಕೊಂಡೋಗಿ ಗಾಡೀಲೇ ಹೋಗ್ತಾರೆ. ಗಾಡೀಲಿ ಹೋಗಿ ಇಲ್ಲಿ ಕೆರೆ ಇದೆ ನಮ್ಮ ಮನೆ ಹತ್ರ ತವಿಂದ 1-1.5 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿ ಕೆರೆ ಇದೆ, ಕೆರೆಗೆ ಬಿಟ್ಬಿಟ್ಟು ಬರ್ತಾರೆ.
ಎನರ್ಜಿ ಕಮ್ಮಿ ಆಗದಿರಲು ಲೈಫ್ ಹಾರ್ಲಿಕ್ಸ್ ಝೀರೋ ಆಡೆಡ್ ಶುಗರ್ ಮತ್ತು ಹೈ ಪ್ರೋಟೀನ್ ನೊಂದಿಗೆ. ಈ ಗಮ್ನಲ್ಲೂ ಒಂದು ದಮ್ ಇದೆ. ಈಗ ಬೂಮರ್ ಬಬಲ್ ಗಮ್ನೊಂದಿಗೆ ಒಂದು ಉಚಿತ ಫಂಟಾಸ್ಟಿಕ್ ಸ್ಟಿಕ್ಕರ್ ಪಡೆಯಿರಿ.
ಮಿತು, ಮಿತು, ಸೀತಾಫಲ ಎಲ್ಲ ಹಣ್ಣಾಗಿದ್ದಾವೆ, ತಗೊಬರಪ್ಪ ಇಲ್ಲೇ. ಎಲ್ಲ ಪಿಚ ಪಿಚ ಅಂತ ಮಗನು ನೋಡಿದೆ, ಎಲ್ಲ ಪಿಚ ಪಿಚ ಅಂತವೆ.
ಮನಸ್ಸನ್ನು ಸ್ಪರ್ಶಿಸುವಂತಹ ರುಚಿ.
ಇದೆಲ್ಲ ಸೀತಾಫಲ ಫುಲ್ಲು ಇದೆಲ್ಲ ಇಷ್ಟು ಹಣ್ಣು ಹಣ್ಣಾಗ್ಬಿಟ್ಟಿದೆ ಚೆನ್ನಾಗಿ.
ನಿಮ್ಮ ಮನದ ಮಾತು ಕೇಳಿರಿ.
ಅವರು ಬಿಟ್ಟು ಬಂದು ದೀಪ ಉರಿತಿದ್ವಲ್ಲ, ದೀಪ ಆರೋಗೋ ತನಕನೂ ಬಿಡ್ತೀನಿ ನಾನು. ಇದನ್ನೆಲ್ಲ ತೆಗಿಯೋಕೆ ಹೋಗೋದಿಲ್ಲ ನಾನು. ಇವಾಗೇನು ತೆಗಿಯೋದು ಬೇಡ, ಬೆಳಗ್ಗೆ ತೆಗಿಯೋಣ ಅಂದ್ಕೊಂಡೆ. ನಮ್ಮನೆಯವ್ರು ಇಲ್ಲ ಬೇಡ ತೆಗೆದ್ಬಿಡು. ಒಂದು 3 ಅವರೇನೋ ಆಗಿತ್ತು ನಾವು ಗಣೇಶನ ಬಿಟ್ಟು ಬಂದು, ಒಂದು 3 ಅವರ್ ಆಗಿತ್ತು. ಈಗ 9, 9:30ನೇನೋ ಆಗಿತ್ತು. ಇವಾಗೆಲ್ಲ ತೆಗೆದು ಬಿಡೋಣ ಅಂತ ತೆಕ್ಕೋತಾ ಇದ್ದೀನಿ. ಮತ್ತು ಹಣ್ಣುಗಳು ಸ್ವಲ್ಪ ನಾನು ಸೀತಾಫಲ ಸಪೋಟ ಎಲ್ಲ ಹಣ್ಣಾಗಿರೋದೇ ತೊಗೊಂಡು ಬಂದಿದ್ದೆ. ಹಂಗಾಗಿ ಸೀತಾಫಲ ಅಂದರೆ ನನಗಿಷ್ಟ, ನನಗೆ ಮಿತುಗೂ ಅಷ್ಟೇ ಇಷ್ಟ. ಅದೊಂದು ಅರ್ಧ ಕೆಜಿ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ಈಗ ಹಣ್ಣಾಗಿರೋದು ಎತ್ಕೊಂಬಿಡ್ರಿ ತಿನ್ನಿರಿ ಅಂತಂದೆ. ಮತ್ತು ಲಡ್ಡು ಇತ್ತಲ್ಲ, ಲಾಡು ಮಾಡಿದ್ನಲ್ಲ ಮೋತಿಚೂರು ಲಾಡು, ಅದನ್ನು ಅಷ್ಟೇ ಒಂದು ಬಾಕ್ಸಲ್ಲಿ ಎತ್ತಿಡ್ತಾಯಿದ್ದೀನಿ. ಜಾಸ್ತಿ ಏನು ಮಾಡಿರಲಿಲ್ಲ, ಒಂದು ಸ್ವಲ್ಪನೇ ಮಾಡಿದ್ದೆ. ಮಿತುಗಿಷ್ಟ ಅದು, ಅವನೇ ತಿಂದು ಖಾಲಿ ಮಾಡ್ತಾನೆ ಅವನು. ಮತ್ತು ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನಾನು. ದೀಪನ ಒಂದು ಟಿಶ್ಯೂ ಪೇಪರಲ್ಲಿ ಎಣ್ಣೆನ ಈ ಥರ ಒರೆಸ್ಬಿಟ್ಟು ತೊಳೆದ್ಬಿಟ್ಟು ಎತ್ತಿಟ್ಕೊಂಬಿಡೋಣ ಅಂತ. ಎಣ್ಣೆದು ಹಾಗೆ ಇಟ್ಟರೆ ಏನಾಗುತ್ತೆ ಗೊತ್ತಾ, ಒಂಥರ ಅಂಟಂಟು ಥರ ಆಗುತ್ತೆ, ತೊಳೆಯೋಕ್ಕಾಗೋದಿಲ್ಲ. ಒಂದು ಟಿಶ್ಯೂ ಪೇಪರಲ್ಲಿ ಎಣ್ಣೆನ ಒರೆಸ್ಬಿಟ್ಟು ತೊಳೆದ್ರೆ ಬೇಗ ತೊಳ್ಕೊಬೋದು, ಕ್ಲೀನಾಗುತ್ತೆ. ಇದನ್ನೆಲ್ಲ ತೆಕ್ಕೋತಾ ಇದ್ದೀನಿ. ಮತ್ತು ಬೆಳಗ್ಗೆ ಕಸ ಗುಡಿಸಿದ್ದಲ್ವ, ಮತ್ತು ಮಕ್ಕಳು ಅಷ್ಟೇ ಒಳಗೆ ಹೊರಗೆಲ್ಲ ಓಡಾಡ್ತಿದ್ರು. ಸಂಜೆ ಬರೀ ಬಟ್ಟೆನಲ್ಲಿ ದೇವ್ರ ಮುಂದೆಗಡೆದು ಮಾತ್ರ ಬಟ್ಟೆನಲ್ಲಿ ಈ ಥರ ತಳ್ಳಿಬಿಟ್ಟು ಗುಡಿಸ್ಕೊಂಡಿದ್ದು ಅಷ್ಟೇ. ಇವಾಗಲೂ ಅಷ್ಟೇ ಕಸ ಗುಡ್ಸೋಕೆ ಹೋಗೋದಿಲ್ಲ ನಾನು. ಇವತ್ತು ಪೂರ್ತಿ ನಾನು ಕಸ ಗುಡ್ಸೋಕೆ ಹೋಗೋದಿಲ್ಲ. ಲಕ್ಷ್ಮಿ ಕೂರಿಸಿದ್ದಾಗಲಿ ಗಣೇಶನ ಕೂರಿಸ್ದಾಗಲಿ ಮನೆ ಕಸ ಗುಡ್ಸೋಕೆ ಹೋಗೋದಿಲ್ಲ. ಅಲ್ಲಿ ದೇವ್ರ ಮುಂದೆಗಡೆ ಇರೋದು ಒಂದು ನೋಡಿ, ಈ ಥರ ಒಂದು ಬಟ್ಟೆನಲ್ಲಿ ಈ ಥರ ಎಲ್ಲ ತೊಳ್ಕೊತೀನಿ ಅಷ್ಟೇ. ಇನ್ನು ಬೆಳಗ್ಗೆಗೆ ಕಸ ಗುಡಿಸಿ ನಾನು ನೆಲ ಒರೆಸೋದು, ಕಾಲು ಕಾಲಿಗೆ ಸಿಕ್ಕೋದು. ನಾವು ದೇವ್ರಿಗೆ ಮಂತ್ರಾಕ್ಷತೆ ಹಾಕಿರ್ತೀವಲ್ಲ ಅದು, ಮತ್ತು ಹೂವು, ಮತ್ತು ಇದನ್ನೆಲ್ಲ ಮ್ಯಾಟ್ ಮೇಲೆ ಇದ್ದಿದ್ದು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳಲ್ಲ, ಅದೆಲ್ಲ ಅಲ್ಲಿ ಬಿದ್ದಿತ್ತು. ಅದನ್ನೆಲ್ಲ ಒಂದು ಬಟ್ಟೇಲಿ ಈ ಥರ ತೊಳ್ಕೊಂಬಿಟ್ಟು ಕಸಿನ ಬುಟ್ಟಿಗೆಲ್ಲ ಹಾಕಕ್ಕೆ ಹೋಗೋದಿಲ್ಲ. ದೇವ್ರ ಬುಟ್ಟಿ ನೋಡಿ, ಇಲ್ಲಿ ದೇವ್ರ ಬುಟ್ಟಿ ಇಟ್ಕೊಂಡಿದ್ದೀನಲ್ಲ, ದೇವ್ರ ಬುಟ್ಟಿಗೆ ಹಾಕ್ತೀನಿ. ಈ ದೇವ್ರ ಬುಟ್ಟಿ ಕಸನ ನಾನು ಕಸಿನ ಜೊತೆ ಎಲ್ಲ ಹಾಕಕ್ಕೆ ಹೋಗೋದಿಲ್ಲ. ಒಂದು ನಮ್ಮದು ಹೂ ಗಿಡ ಇದೆಯಲ್ವ, ಕಣಗ್ಲು ಹೂ ಗಿಡ ಇದೆಯಲ್ವ, ಅದ್ರ ಬುಡಕ್ಕೆ ನಾನು ಹಾಕೋದು. ದೇವ್ರ ಹೂ ತೆಗಿಯೋಕ್ಕೆ, ದೇವ್ರದ್ದು ಗಂಧ ಕಡ್ಡಿದು ಕಿಡಿ ಬೀಳುತ್ತಲ್ಲ ಅದು ತೆಗಿಯೋಕ್ಕೆ ಅಂತಲೇ ಈ ಡಸ್ಟ್ಬಿನ್ ಇಟ್ಕೊಂಡಿರೋದು ನಾನು. ಏನು ಬೇಕು?
ಅಂದ್ರೆ ಲವ್ ತುಂಬಾ ಜೋರಾಗಿ ಆಗಿದೆ.
ಏನು ಬೇಕು?
ನಿಮ್ ಮನಸ್ ಗೆದ್ದಿರೋ ಆ ಹುಡುಗಿ ಹೇಗಿದ್ದಾಳೆ?
ಹಾಲು ಬೇಕಮ್ಮ, ಮೊಮ್ಮ ಬೇಕಮ್ಮ, ಮೊಮ್ಮ.
ತುಂಬಾನೇ ಚೆನ್ನಾಗಿದ್ದಾಳೆ.
ಮದ್ವೆಗ್ ಬರೋ ಹುಡುಗಿರು ಚೆನ್ನಾಗೇ ರೆಡಿಯಾಗಿ ಬಂದಿರ್ತಾರೆ.
ಹ್ಞೂ, ಮೊಮ್ಮ ಬೇಕಮ್ಮ, ಚೆನ್ನಾಗಿರೋದು.
ಇವಳಲ್ಲಿ ಏನ್ ವಿಶೇಷತೆ ಇತ್ತು? ಯಾಕೆ ಇಷ್ಟ ಆದ್ಲು? ಓ ಸಾರಿ, ನಾನ್ ತೋರ್ಸಿದ ಹುಡುಗಿರು ನಿಮಗ್ ಸೂಟ್ ಆಗ್ಲಿಲ್ಲ.
ಜೇಜಿ ಜೇಜಿ ಬೇಕಮ್ಮ, ಜೇಜಿ ಸ್ವಾಮಿ ಮಾಡು ಎಲ್ಲರೂ.
ಆದ್ರೆ ಇವಳು ಫಸ್ಟ್ ಸೈಟ್ಗೆ ಲೈಕ್ ಆದ್ಲಲ್ಲ, ಅದಕ್ಕೆ ತಿಳ್ಕೊತಾ ಇದೀನಿ.
ಸ್ವಾಮಿ ಮಾಡು ಶಮ, ಸ್ವಾಮಿ ಮಾಡು ನೀನು, ಸ್ವಾಮಿ ಮಾಡು.
ಗೌರಿ ಅವರೇ, ಅವಳೇ ಒಂದು ವಿಶೇಷ. ಅವಳನ್ನ ನೋಡಿದ ತಕ್ಷಣನೇ ನಮ್ಮ ತಾತ ಹೇಳಿರೋ ಅಷ್ಟೂ ಗುಣಗಳು ಅವಳ ಹತ್ರ ಇದೆ ಅಂತ ಅನಿಸ್ತು.
ಕೈ ಮುಗಿ, ಕೈ ಮುಗಿ ಜೇಜಿ, ಕೈ ಮುಗಿಮ್ಮ, ಜೇಜಿ ಕೈ ಮುಗಿ, ಜೇಜಿ ಕೈ ಮುಗಿ, ಜೇಜಿ ಒಳ್ಳೇದು ಮಾಡು ಜೇಜಿ ನನಗೆ.
ನಾನು ಹುಡುಕ್ತಾ ಇರೋ ಸಂಪ್ರದಾಯಸ್ಥ ಹುಡುಗಿ ಅವಳೇ ಅಂತ ಕನ್ಫರ್ಮ್ ಆಗೋಯ್ತು.
ಕೈ ಮುಗಿ.
ಮತ್ತಿನ್ನೇನು, ಸ್ಟ್ರೇಟ್ ಅವೇ ಅಪ್ರೋಚ್ ಮಾಡುತ್ತಾನೆ.
ಅಮ್ಮ ಬೇಕಮ್ಮ, ಅಮ್ಮ.
ಅದೇ ಹೇಗೆ ಅಂತ ಗೊತ್ತಾಗ್ತಿಲ್ಲ.
ಗೊತ್ತಾಗ್ತಿಲ್ವಾ?
ನೀನು ನಂಗೆ ಬೆಳಗ್ಗೆ ಒಂದೇ ಒಂದು ಒಬ್ಬಟ್ಟು ಮಮ್ಮ ಹಾಕಿದ್ದು, ನಂಗೆ ಹಾಲು ಅನ್ನ ಮಮ್ಮ.
ಹಾಕಿಲ್ಲ. ನಂಗ್ ಹೊಟ್ಟೆ ಹಸಿತೈತೆ, ಮಮ್ಮ ಹಾಕು. ನೀನು ಜಜ್ಜಿ ಮಾಡ್ಕೊಂಡು ಇತ್ತಲ್ಲ, ನಂಗ್ ಮಮ್ಮನೇ ಹಾಕಿಲ್ಲ. ನಂಗೆ ಸುಸ್ತಾಯ್ತೈತೆ, ಮಮ್ಮ ತಿಂದಿಲ್ವಲ್ಲ ಅದಕ್ಕೆ. ನೀನು ಹೋಗಿ ಮಮ್ಮ ತಗೊಂಬ, ಅಲ್ಲಿ ಗಂಟ ನಾನು ಇಲ್ಲಿ ಟಚ್ ಮಾಡ್ತೀನಿ. ನಂಗೆ ನಿಂತ್ಕೊಳಕ್ ಆಯ್ತಾ ಇಲ್ಲ, ಹೊಟ್ಟೆ ಹಸಿತೈತೆ, ಸುಸ್ತಾಯ್ತೈತೆ. ಬೇಗ ನಂಗೆ ಲಾಲ ಮಮ್ಮ ತಗೊಂಬ, ನಂಗೆ ಹಾಲು ಅನ್ನ ಮಮ್ಮ ತಗೊಂಬ. ನಂಗೆ ಹೊಟ್ಟೆ ಹಸಿತೈತೆ, ಬೇಗ ಮಮ್ಮ ತಿನ್ಬೇಕು, ನಾನು ಟಚ್ ಮಾಡ್ಬೇಕು. ಎಷ್ಟೊತ್ತಮ್ಮ ಮಮ್ಮ ತರಕ್ಕೆ? ಅಡ್ಗೆ ಮನೇಲಿ ಏನಮ್ಮ ಮಾಡ್ತಿದ್ಯಾ ನೀನು? ಏನಮ್ಮ ಮಮ್ಮ ಅದು? ಎಲ್ಲಮ್ಮ ತೋರ್ಸಮ್ಮ. ಲಾಲ ಮಮ್ಮನ? ಯಾಕೆ ಒಬ್ಬಟ್ಟು ಮಮ್ಮ ಇಲ್ವೇನಮ್ಮ? ಬೆಳಗ್ಗೆ ಒಂದೇ ಒಂದು ಒಬ್ಬಟ್ಟು ಮಮ್ಮ ಹಾಕಿದೆ, ನಂಗೆ ಇನ್ನೊಂದು ಒಬ್ಬಟ್ಟು ಮಮ್ಮ ಹಾಕಮ್ಮ. ಇನ್ನೇನ್ ಮಾಡೋದು? ನಡಿ, ಅದನ್ನೇ ತಿಂತೀನಿ. ಹೊಟ್ಟೆ ಹಸಿತೈತೆ, ಲಾಲ ನಮ್ಮಮ್ಮನೇ ತಿಂತೀನಿ. ಇನ್ನೇನ್ ಮಾಡೋದು?
ನನಗೆ ಹಣ್ಣು ಅಂದರೆ ತುಂಬ ಇಷ್ಟ, ಸೀತಾಫಲ ಹಣ್ಣು ಇಷ್ಟ. ಎಷ್ಟು ಅರ್ಧ ಕೆ ಜಿನೋ ಮುಕ್ಕಾಲು ಕೆ ಜಿನೋ ತೊಗೊಂಡು ಬಂದಿದ್ದೆ. ಹಣ್ಣಾಗಿದ್ವು, ಮಕ್ಕಳೆಲ್ಲ ತಿಂದರು, ನಾನು ಒಂದು ತಿಂತೀನಿ. ಇವು ಹಣ್ಣು ಇಷ್ಟ ಅಂದರೆ ಹುಳ ಇರ್ತವೆ, ನೋಡ್ಕೊಂಡು ತಿನ್ನಬೇಕು. ಇಲ್ವಾ ಹುಳ ಇಲ್ವೇನೋ? ಏನು ಗುಂಡು, ಆಚೆ ಹೋಗ್ಬೇಕಾ? ಅವ್ನು ಅನ್ನ ತಿಂತಿದ್ದಂಗೆ ಆಚೆ ಹೋಗ್ಬೇಕು. ಏನು ಆಚೆ ಹೋಗ್ತೀಯಾ? ಆಚೆ ಹೋಗ್ಬೇಕಾ? ಮೊಮ್ಮ ತಿಂದ್ರು ಸಾಕು ಆಚೆ ಹೋಗ್ಬೇಕಾ ನೀನು? ಗೇಟ್ ತೆಗಿಬೇಕಾ? ಮಿತು ಬಾರಪ್ಪ ಇಲ್ಲಿ, ಗೇಟ್ ತೆಗಿ ಅವನಿಗೆ. ಮಿತು, ಮಿತು ಗೇಟ್ ತೆಗಿ ಬಾ, ಅವನೇನೋ ಆಚೆ ಹೋಗ್ಬೇಕಂತೆ. ಬಾಯಿಲಿ ಈಗ ಅನ್ನ ತಿಂದವನು ಅವ್ನು ಹೊರಗೆ ಹೋಗ್ಬೇಕಂತೆ. ಬಾಯಿಲಿ ಕುಣಿತಾವನೆ ನೋಡು, ಅಲ್ಲೇ ನಿಂತ್ಕೊಂಡು ತಕ್ಕ ತಕ್ಕನೆ. ಏನ್ ಬೇಕು?
ನನ್ ಮಮ್ಮ ತಿಂತಿದಂಗೆ ಆಚೆ ಹೋಗ್ತೀನಿ ಅಂತ ಗೊತ್ತಿಲ್ವೇನಮ್ಮ ನಿಂಗೆ? ಬಾರಮ್ಮ, ನೀನೇ ಎದ್ದು ಗೇಟ್ ತೆಗಿ. ಅವನ್ನ ಬೇರೆ ಕರಿತೀಯಲ್ಲಮ್ಮ. ಅವ್ನ್ ಬಂದ್ರೆ ಬೇಗ ಗೇಟ್ ತೆಗಿಯಲ್ಲ ಕಣಮ್ಮ ಅಣ್ಣ. ನೋಡಮ್ಮ ನನ್ನ ಹೆಂಗ್ ಆಡಿಸ್ತಾನೆ ಅಂತ. ನಾನು ಓದ್ಕೊಳ್ಳೋದ್ ಬಿಟ್ಟು ನೀನ್ ಗೇಟ್ ತೆಗಿಲ್ಲ ಅಂತ ಹೊಡಿತಾನೆ ನೋಡಮ್ಮ ಅಣ್ಣ. ತೆಗಿ ಅಣ್ಣ ಬೇಗ ಗೇಟ್, ನಾನು ಕಕ್ಕ ಮಾಡ್ಬೇಕು. ಇರೋ, ಗೇಟ್ ಹಾಕ್ಬೇಡ, ಕಕ್ಕ ಮಾಡ್ಬಿಟ್ಟು ಬರ್ತೀನಿ, ಆಮೇಲೆ ಹಾಕಿವಿ.
ಗಣಪತಿ ಪ್ರತಿಷ್ಠಾಪನೆ ಅದ್ದೂರಿಯಾಗಿ ನೆರವೇರಿತು. ತಿರುಪತಿ ದೇವಸ್ಥಾನದ ಮಾದರಿಯ ಪೆಂಡಾಲ್ನಲ್ಲಿ ಗಜವದನನನ್ನು ಪ್ರತಿಷ್ಠಾಪಿಸಲಾಗಿದೆ. ಜಿಟಿ ಜಿಟಿ ಮಳೆಯ ಮಧ್ಯೆಯೂ ನೂರಾರು ಜನರು ಭಾಗಿಯಾಗಿ ಲಂಬೋದರನ ದರ್ಶನ ಪಡೆದರು.
ಅಡುಗೆ ಮನೆಗೆ ಬಂದೆ. ಅಡುಗೆ ಮನೇಲಿ ಏನಿದೆ ಏನಿಲ್ಲ ಮತ್ತು ಇದನ್ನೆಲ್ಲ ಬಿಸಿ ಮಾಡ್ಕೋಬೇಕಾಗಿತ್ತು. ಟೈಮ್ 10 ಗಂಟೆ ಆಗಿತ್ತು. ಇದನ್ನೆಲ್ಲ ಬಿಸಿ ಮಾಡೋಣ ಅಂತ ಸ್ವಲ್ಪ ಕಾಳುಗೊಜ್ಜಿತ್ತು, ಕಡಲೆಕಾಳು ಪಲ್ಯ ಇತ್ತು, ಸ್ವಲ್ಪ ಇತ್ತು. ಅದನ್ನೆಲ್ಲ ಬಿಸಿ ಮಾಡಿ ಒಂದು ಬಟ್ಲಿಗೆ ಎತ್ತಿಟ್ಬಿಟ್ಟು ಆಚೆಗಡೆ ಹೊರಗಡೆ ನಾಯಿಗೆ ಅನ್ನ ಕಲ್ಸಿ ಹಾಕೋಣ ಅಂತ ಗುಂಡುಂಗೆ ಹಾಕಿದ್ದಾಯ್ತು, ಅವ್ನು ತಿಂದ ಅವನು. ಆಚೆಗಡೆ ನಾಯಿಗೆ ಅನ್ನ ಕಲ್ಸಿ ಹಾಕ್ಬಿಟ್ಟು ಮತ್ತು ಸಾಂಬಾರೆಲ್ಲ ಬಿಸಿ ಮಾಡಿಬಿಟ್ಟು, ಮಕ್ಕಳೆಲ್ಲ ಸಂಜೆ ತಿಂದಿದ್ರು, ಏನು ಇವಾಗ ಊಟ ಬೇಡ ಅಂದರು. ನಾನು ಬಿಸಿ ಅನ್ನ ಮಾಡಿದ್ದೆ, ಬಂದರೆ ಸ್ವಲ್ಪ ಊಟ ಮಾಡಿದ್ದೆ, ಇಲ್ಲ ಬೇಡ ಅಂದರು. ನಾನು ನಮ್ಮ ಮನೆಯವರು ಇಬ್ಬರು ಅಷ್ಟೇ ಊಟ ಮಾಡಿದ್ದು. ಹೊರ್ಗಡೆ ನಾಯಿಗೆ ಅನ್ನ ಹಾಕ್ಬಿಟ್ಟು ಈಗ ಸ್ವಲ್ಪ ಪಾತ್ರೆ ಇದ್ವು, ಈ ಸಾಂಬಾರು ಮತ್ತು ಕಾಳು ಗೊಜ್ಜಿಂದು ಇದನ್ನೆಲ್ಲ ಬೇರೆ ಪಾತ್ರೆಗೆ ಹಾಕ್ಕೊಂಡಲ್ಲ, ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳೆದು ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿ ಇವತ್ತು ಸ್ವಲ್ಪ ಬೇಗ ಮಲ್ಕೊಂಬಿಡೋಣ ಅಂತ. ಯಾಕೆಂದರೆ ಬೆಳಗ್ಗೆ ಬೇಗ ಎದ್ದಿದ್ನಲ್ಲ, ನಿದ್ದೆ ಬರ್ತಿತ್ತು, ಹಂಗಾಗಿ ಮಲ್ಕೊಳ್ಳೋಣ ಅಂತ. ಇದು ನೆಕ್ಸ್ಟ್ ಡೇ ಗುರುವಾರ ಬೆಳಗ್ಗೆ ನಾನು ಗುಡಿಸಿ ಒರೆಸಿ ಎಲ್ಲ ಮಾಡಿಕೊಟ್ಟೆ. ನಮ್ಮ ಮನೆಯವರೇ ಪೂಜೆ ಮಾಡ್ತಿದ್ರು. ಮತ್ತು ಬಟ್ಟೆ ಒಗೆಯೋದಿತ್ತು, ನೆನ್ನೆ ಎಲ್ಲ ಬಟ್ಟೆ ಒಗ್ದಿರ್ಲಿಲ್ವಲ್ಲ, ಬಟ್ಟೆ ಇದ್ವು. ಬಟ್ಟೆ ಒಗೆದ್ಬಿಟ್ಟು ಆಮೇಲೆ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಟ್ಟೆ. ಅವರೇ ಪೂಜೆ ಮಾಡ್ತಿದ್ರು. ಮತ್ತು ನಮ್ಮ ಮನೆಯವರೇ ಗುಂಡಂಗೆ ಸ್ನಾನ ಮಾಡಿಸ್ಬಿಟ್ಟು ಮೇಲೆ ಕಟ್ಟಾಕ್ಬಿಟ್ಟು ಹೋಗಿದ್ರು. ಬಟ್ಟೆ ಜಾಸ್ತಿನೇ ಇದ್ವು, 2 ದಿವ್ಸದ ಬಟ್ಟೆ, ಇವತ್ತವು ನೆನ್ನೆ 2 ದಿವ್ಸದ ಬಟ್ಟೆ ಇದ್ವು. ನಾನು ಬೆಳಗ್ಗೆನೇ ನೆನೆಸ್ಬಿಟ್ಟಿದ್ದೆ. ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಗುಂಡಂಗೆ ಸ್ನಾನ ಮಾಡಿಸ್ಬಿಟ್ಟು ಆಮೇಲೆ ನಾನು ಸ್ನಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವರೇ ಸ್ನಾನ ಮಾಡಿಸಿದ್ರು. ಅವ್ರು ಸ್ನಾನಕ್ಕೆ ಹೋಗ್ಬೇಕಾಗಿತ್ತಲ್ಲ, ಹಂಗಾರೆ ನಾನೇ ಸ್ನಾನ ಮಾಡಿಸ್ತೀನಿ, ನೀನು ಬೇಗ ಬಟ್ಟೆ ಒಕ್ಕೊಂಬ, ಮತ್ತು ದೇವಸ್ಥಾನಕ್ಕೆ ಹೋಗೋಣ, ಇವತ್ತು ಗುರುವಾರ ಅಲ್ವಾ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂದರು. ನೋಡಿ, ನಮ್ಮ ಮನೆಯವ್ರು ಇರೋ ತಕ್ಕ ಉಸಿರು ಬಿಟ್ಟಿರಲಿಲ್ಲ. ಈಗ ನಮ್ಮ ಮನೆಯವ್ರು ಕೆಳಕ್ಕೆ ಹೋಗ್ತಿದ್ದಂಗೆ ಯಾವ ಥರ ಕುಯ್ಯೋ ಕುಯ್ಯೋ ಅಂತಾನೆ ಅಂತ ಸೌಂಡ್ ನೋಡಿ.
ಇರೋ, ಯಾಕೆ ಇರು, ಮೈ ಒಣಗಿಸ್ಕೊ. ಇರು, ಬರ್ತೀನಿ. ಬಟ್ಟೆ ಜಲ್ಸ್ಬಿಡು, ಒಣಗಾಕ್ಬಿಟ್ಟು ಬರ್ತೀನಿ. ಇರು, ಅರ್ಸ್ತೀನಿ ಅಷ್ಟೊತ್ತು ಮೈ ಒಣಗಿಸ್ಕೊ. ಬಿಡು, ಮೈ ಒಣಗಿಸ್ಕೊ ಅಷ್ಟೊತ್ತಿಗೆ. ಚಳಿ ಐತೈತಾ? ಬರ್ತೀನಿ ಬರ್ತೀನಿ, ಇರು, ಆಯ್ತು.
ನೀನು ಅಪ್ಪನ ಯಾಕಮ್ಮ ಕರ್ದೆ? ನಿನ್ ಮಾತ್ ನಾನ್ ಕೇಳಲ್ಲ ಅಂದ್ಬಿಟ್ಟು ಅಪ್ಪನ್ ಕರ್ದ? ಅಪ್ಪ ನನ್ಗೆ ಹೊಡಿತೈತೆ, ಅಪ್ಪಂಗ್ ನಾನು ಹೆದರ್ಕತ್ತೀನಿ ಅಂದ್ಬಿಟ್ಟು ಗುಂಡ ಸೌಂಡ್ ಮಾಡ್ತಾನೆ ಅಳ್ತಾನೆ ಅಂತ ಅಪ್ಪನ್ ಯಾಕಮ್ಮ ಕರ್ದೆ ಮೇಲ್ಕೆ ನೀನು? ಅಪ್ಪ ನಂಗ್ ಸ್ನಾನ ಮಾಡ್ಸುವಾಗ ಹೊಡೀತು ಗೊತ್ತಾ? ಅದಕ್ಕೆ ಅಪ್ಪನ್ ಕಂಡ್ರೆ ಭಯ ನನ್ಗೆ. ಅಪ್ಪ ಹೊಡಿತೈತೆ. ನಮ್ಮ ಮನೆಗೆಲ್ಲ ನೀನೊಬ್ಳೇ ನನ್ನ ಮುದ್ದು ಮಾಡೋದು, ನಂಗೆ ಹೊಟ್ಟೆ ಹಸ್ದಾಗ ಮಮ್ಮ ಹಾಕೋದು. ಅಪ್ಪ ನಂಗ್ ಸ್ನಾನ ಮಾಡಿಸ್ಬಿಟ್ಟು ಕಟ್ಟಾಕ್ಬಿಟ್ಟಾಯ್ತು. ಗುಂಡಗ್ ಮೈ ಒರ್ಸ್ಬೇಡ, ಹಂಗೆ ಬಿಡು, ಅವನು ಹಂಗೆ ಬಿಸಿಲಲ್ಲಿ ಒಣಿಕೊಳ್ಳಿ ಅಂತ ಹೇಳ್ತು. ನಮ್ಮ ಮಮ್ಮಿ ಬಟ್ಟೆ ತಂದು ನನ್ ಮೈ ಒರೆಸ್ತೈತೆ, ಗುಂಡ ಪಾಪ ಚಳಿಲಿ ನಡುಗ್ತಾನೆ ಅಂತ. ನಮ್ಮ ಮಮ್ಮಿ ಎಷ್ಟು ಒಳ್ಳೆ ಮಮ್ಮಿ ಗೊತ್ತಾ? ಮಾನಸ ಸಮೇತ ಒಳ್ಳೆಯವರಲ್ಲ.
ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟು ಗುಂಡನ ಮೈ ಒರೆಸ್ಬಿಟ್ಟು ಈಗ ಕೆಳಗಡೆ ಬಂದೆ. ನೋಡಿ ಗುಂಡನ್ನ.
ಮಮ್ಮ ಮಮ್ಮ ಮಮ್ಮ, ಏನದು? ಏನಿನ್ ಕೆಲಸ? ಏನದು? ಹ್ಞೂ, ಮಮ್ಮ ಬೇಕಾ? ಅಯ್ಯೋ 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 ಅಯ್ಯೋ. ಹ್ಞೂ, ಕೊಡು ಕೈ, ಕೊಡು ಕೊಡು ಕೈ, ಹ್ಞೂ ಕೈ ಕೊಡು. ಮಮ್ಮ ಮಮ್ಮ ಬೇಕಮ್ಮ, ಮಮ್ಮ ಬೇಕಮ್ಮ. ನಾಮೇಕ್ಲಮ್ಮ, ನಾಮೇಕೋ. ನಾನು ಸ್ನಾನ ಮಾಡ್ಕೊಂಬತ್ತೀನಿ. ಜಿಜು ಮಾಡ. ಹ್ಞೂ, ಮಮ್ಮ ಮಮ್ಮ ಹಾಕ್ತೀನಿ ಇರೋ. ಹ್ಞೂ ಸರಿ ಅಲ್ಲ.
ನಾಮನೆ ಬೇಡ, ಏನು ಬೇಡ, ನಂಗ್ ಫಸ್ಟ್ ಮಮ್ಮ ಹಾಕಮ್ಮ. ಹೊಟ್ಟೆ ಹಸಿತೈತೆ, ಬೆಳಗ್ಗೆಯಿಂದ ಇನ್ನೂ ಮಮ್ಮ ತಿಂದಿಲ್ಲ. ನೀನು ಜೇಜಿಗ್ ಬೇರೆ ಹೋಯ್ತೀನಿ ಅಂತೀಯ. ನೀನ್ ಬರ್ತಕ್ಕ ನಾನು ಹಸ್ಕೊಂಡಿರ್ಲಾ? ಫಸ್ಟ್ ಮಮ್ಮ ಹಾಕು, ಮಮ್ಮ ತಿನ್ಬೇಕು.